ಬದಲಾವಣೆ ಜಗದ ನಿಯಮ. ಪ್ರಕೃತಿ ಬದಲಾಗುತ್ತೆ, ವಾತಾವರಣ ಬದಲಾಗುತ್ತೆ, ಹಾಗೆ ಮನುಷ್ಯನಲ್ಲೂ ಕೂಡ ಬದಲಾವಣೆ ಅನ್ನೋದು ಇರಬೇಕು. ಬದಲಾವಣೆ ಅಂದ ತಕ್ಷಣ ಕೇವಲ ದೈಹಿಕ ಬದಲಾವಣೆ ಅಲ್ಲ, ದೈಹಿಕ ಬದಲಾವಣೆ ಅನ್ನೋದು ತಂತಾನೇ ಆಗುತ್ತೆ, ಹೌದಾ? ಆದರೆ ಮಾನಸಿಕ ಬದಲಾವಣೆಯೂ ಕೂಡ ಇಲ್ಲಿ ಅತಿ ಮುಖ್ಯ. ನೋಡಿ ಕಲಿ, ಮಾಡಿ ತಿಳಿ. ನಾವು ನೋಡೋದ್ರ ಮೂಲಕ, ಮಾಡೋದ್ರ ಮೂಲಕ ಹೊಸ ಹೊಸ ವಿಷಯಗಳನ್ನು ಕಲಿತಾ ಹೋಗಬೇಕು. ನಮ್ಮನ್ನು ನಾವು ಬದಲಾವಣೆ ಮಾಡ್ಕೋಬೇಕು. ಸ್ವಭಾವ, ಗುಣ, ನಡತೆ, ವರ್ತನೆ ಎಲ್ಲದನ್ನು ಕೂಡ ನಾವು ಬದಲಾವಣೆಯನ್ನು ಮಾಡ್ತಾ ಹೋಗಬೇಕು. ಜೀವನ ಅಂತಕ್ಕಂಥದ್ದು ನಿಂತ ನೀರು ಆಗಬಾರ್ದು, ಯಾವಾಗಲೂ ಹರಿಯುವ ನೀರು ಆಗಬೇಕು. ಹಾಗಿದ್ದರೆ ಬನ್ನಿ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸಲ್ಲಿ ನಾವು ಪಾಠ 6 ಪರಿವರ್ತನೆ ಇದನ್ನು ಅಭ್ಯಾಸ ಮಾಡೋಣ. ಅದಕ್ಕಿಂತ ಮುಂಚೆ ಎಲ್ಲರಿಗೂ Jnana Belagu ಯೂಟ್ಯೂಬ್ ತರಗತಿಗೆ ಸ್ವಾಗತ. ನಾನು ದೀಪಾ ಹಿರೇಮಠ್, ಗಂಗಾವತಿ. ಪಾಠ 6 ಪರಿವರ್ತನೆ, ರಚನಾಕಾರರು ಜಿ.ಎಸ್. ಬಸವರಾಜ ಶಾಸ್ತ್ರಿ. ಪರಿವರ್ತನೆ ಅಂದರೆ ಬದಲಾವಣೆ, ಬದಲಾಗೋದು ಅಂತ ಅರ್ಥ. ಈ ಪಾಠದಲ್ಲಿ ಬಸವರಾಜ ಶಾಸ್ತ್ರಿಯವರು ಒಂದೆರಡು ಉದಾಹರಣೆಗಳ ಮೂಲಕ ಮನುಷ್ಯನ ಮನಸ್ಸು ಪರಿಸ್ಥಿತಿಗೆ, ಸಂದರ್ಭಕ್ಕೆ ತಕ್ಕಂತೆ ಯಾವ ರೀತಿಯಾಗಿ ಬದಲಾವಣೆ ಹೊಂದುತ್ತೆ, ಮನುಷ್ಯನ ಗುಣ ಸ್ವಭಾವಗಳಲ್ಲಿ ಯಾವ ರೀತಿಯಾದಂತಹ ಬದಲಾವಣೆ, ಪರಿವರ್ತನೆ ಆಗುತ್ತೆ ಅನ್ನೋದನ್ನು ಸೊಗಸಾಗಿ ರಚಿಸಿದ್ದಾರೆ. ಮೊದಲಿಗೆ ಕೃತಿಕಾರರ ಪರಿಚಯ. ಕೃತಿಕಾರರ ಪರಿಚಯ ಜಿ.ಎಸ್. ಬಸವರಾಜ ಶಾಸ್ತ್ರಿ. ಬಸವರಾಜ ಶಾಸ್ತ್ರಿಯವರು 1936ರಲ್ಲಿ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಬೇಡರ ಗಣೇಕಲ್ ಗ್ರಾಮದಲ್ಲಿ ಜನಿಸಿದರು. ಇವರು ಸಂಸ್ಕೃತ, ಹಿಂದಿ ಮತ್ತು ಕನ್ನಡ ಭಾಷೆಗಳಲ್ಲಿ ಪ್ರವೀಣರಾಗಿದ್ದರು. ಮೂರು ಭಾಷೆಗಳನ್ನು ಬಲ್ಲವರು ಆಗಿದ್ದರು. ಶಿಕ್ಷಕ ವೃತ್ತಿಯಿಂದ ನಿವೃತ್ತಾದ ನಂತರ, ಮೊದಲು ಶಿಕ್ಷಕ ವೃತ್ತಿ, ಶಿಕ್ಷಕರಾಗಿದ್ದರು, ನಂತರ ನಿವೃತ್ತಿಯಾದ್ರಲ್ಲ, ಆಮೇಲೆ ಇವರು ಯಾದಗಿರಿಯಲ್ಲಿ ನೆಲೆಸ್ತಾ ಇದ್ದರು. ಇವರು ರಚನೆ ಮಾಡಿರುವಂಥ ಪ್ರಮುಖ ಕೃತಿಗಳು ಯಾವುದಂದರೆ ನಾಮಾವಳಿ, ಕರ್ಮಯೋಗಿ, ಕರುಣಾಮಯಿ, ಜಗದ್ಗುರು ರೇಣುಕ ಚರಿತೆ, ಸಮಾಜಜೀವಿ, ಗಟ್ಟಿಮಾತು, ದಾರಿದೀಪ, ವಚನಾಮೃತಧಾರೆ, ತ್ರಿವೇಣಿ ಸಂಗಮ, ಪ್ರತಿಸ್ಪಂದನ, ಮನುಕುಲ ತಿಲಕ ಇತ್ಯಾದಿಗಳು. ಮುಯ್ಯಿ, ಕತ್ತಲು ನಗರ ತಿಕ್ಕಲು ರಾಜ ಎಂಬ ಎರಡು ನಾಟಕಗಳನ್ನು ಕೂಡ ಬರೆದಿದ್ದಾರೆ. ನೋಡಿ, ಇವರು ಕೃತಿಗಳು ರಚನೆ ಮಾಡೋದರ ಜೊತೆ ಜೊತೆಗೆ ನಾಟಕಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಇದರ ಫಲವಾಗಿ ಇವರಿಗೆ ಹಲವಾರು ಪ್ರಶಸ್ತಿ ಗೌರವಗಳು ಸಂದಿವೆ. ಹಲವು ಸಂಘ ಸಂಸ್ಥೆಗಳು ಗೌರವ ಹಾಗೂ ಸನ್ಮಾನಗಳನ್ನು ಮಾಡಿದವು. ಇವರ ಅಭಿಮಾನಿಗಳು ಶಾಸ್ತ್ರಿ ಸಂಪದ ಎನ್ನುವಂತಹ ಅಭಿನಂದನಾ ಗ್ರಂಥವನ್ನು ಇವರಿಗೆ ಸಮರ್ಪಿಸಿದ್ದಾರೆ. ಪ್ರಸ್ತುತ ಈ ಗದ್ಯ ಭಾಗ ಏನಿದೆಯಲ್ಲ, ಇದನ್ನು ಬಸವರಾಜ ಶಾಸ್ತ್ರಿಯವರು ರಚನೆ ಮಾಡಿರುವಂತಹ ಶಾಸ್ತ್ರಿ ಕನಸು ಎನ್ನುವಂತಹ ಕೃತಿಯಿಂದ ಆಯ್ಕೆ ಮಾಡಿಕೊಂಡು ನಿಮ್ಮ ಸಿಲೆಬಸ್ಸಿಗೆ ಕೊಡಲಾಗಿದೆ. ಕೃತಿಕಾರರ ಪರಿಚಯಕ್ಕೆ 3 ಮಾರ್ಕ್ಸ್ ಇರುತ್ತೆ, ಹಾಗಾಗಿ ಚೆನ್ನಾಗಿ ಓದ್ಕೊಳ್ಳಿ. ಪಾಠ ಪ್ರವೇಶ. ಪಾಠವನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ಪಾಠ ಪ್ರವೇಶ ಅತ್ಯಂತ ಮುಖ್ಯ ಆಗಿರುತ್ತೆ. ಹುಟ್ಟುತ್ತಲೇ ಯಾರೂ ಕೆಟ್ಟವರಾಗಿರುವುದಿಲ್ಲ, ಸಂದರ್ಭಗಳು ಅವರನ್ನು ಕೆಟ್ಟವರನ್ನಾಗಿ ಮಾಡುತ್ತಿರುತ್ತವೆ. ನೋಡಿ, ಹುಟ್ಟಿದಾಗಿಂದ ಒಬ್ಬ ವ್ಯಕ್ತಿ ಕೆಟ್ಟವನಿದ್ದಾನೆ ಒಳ್ಳೆಯವನಿದ್ದಾನೆ ಅಂತಂದರೆ ಅದು ಹುಟ್ಟಿದಾಗಿಂದನೇ ಬಂದಿರೋದಿಲ್ಲ. ಹುಟ್ಟಿದಾಗಿಂದನೇ ಯಾರೂ ಕೆಟ್ಟ ವ್ಯಕ್ತಿ ಆಗಿರೋದಿಲ್ಲ. ಯಾವುದೋ ಒಂದು ಸಂದರ್ಭ, ಒಂದು ಸಮಯ, ಸಂದರ್ಭ ಅಂತಹ ಕೆಟ್ಟ ಪರಿಸ್ಥಿತಿಗೆ ಕೆಟ್ಟ ಕೆಲಸವನ್ನು ಮಾಡೋದಕ್ಕೆ ಅನಿವಾರ್ಯವಾಗಿ ದೂಡಿರುತ್ತೆ. ಅಂಥವರಿಗೆ ಬದಲಾಗುವ ಅವಕಾಶವನ್ನು ಮಾಡಿಕೊಟ್ಟಾಗ ತಮ್ಮ ತಪ್ಪುಗಳನ್ನು ತಿದ್ಕೊಂಡು ಪರಿವರ್ತನೆಗೊಳ್ತಾರೆ. ಅಂತಹ ವ್ಯಕ್ತಿಗಳಿಗೆ ಏನೋ ಬದಲಾಗೋದಕ್ಕೆ, ತಮ್ಮನ್ನು ತಾವು ಚೇಂಜ್ ಆಗೋದಕ್ಕೆ, ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ಕೊಡಬೇಕು. ತಾವು ಮಾಡಿರುವಂತಹ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಆಗಿ ಅವರು ತಮ್ಮ ತಪ್ಪುಗಳನ್ನು ತಿದ್ಕೊಳ್ತಾರೆ, ಅವರು ಬದಲಾವಣೆಗೊಳ್ತಾರೆ. ಪರಿಶುದ್ಧ ಮನಸ್ಸಿನ ವ್ಯಕ್ತಿಯ ಒಡನಾಟ ಯಾವಾಗಲೂ ಸಂತೋಷವನ್ನು ತರುತ್ತದೆ. ನೋಡಿ, ಇಲ್ಲಿ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅಂತ ಹೇಳ್ತಾರೆ, ಹೌದಾ? ಪರಿಶುದ್ಧ ಮನಸ್ಸು, ಪರಿಶುದ್ಧ ವರ್ತನೆ, ಒಳ್ಳೆಯ ಮನಸ್ಸು, ಒಳ್ಳೆಯ ನಡತೆ, ಒಳ್ಳೆಯ ವರ್ತನೆ ಇರುವಂತಹ ವ್ಯಕ್ತಿಗಳ ಜೊತೆಗೆ ನಾವು ಒಡನಾಟ, ಸಂಘ, ಸಹವಾಸ ಮಾಡಬೇಕು. ಅದರಿಂದ ಒಳ್ಳೆಯದನ್ನು ಕಲಿತೀವಿ, ಯಾವಾಗಲೂ ಸಂತೋಷವಾಗಿ, ಶಾಂತಿ, ನೆಮ್ಮದಿಯಿಂದ ಇರ್ತೀವಿ. ಅದಕ್ಕೆ ಹೇಳೋದು ಸಜ್ಜನರ ಸಹವಾಸ ಹೆಜ್ಜೆಯನ್ನು ಸವಿದಂತೆ ಎಂದು. ಅದಕ್ಕೆ ಹಿರಿಯರು ಗಾದೆನೇ ಮಾಡಿದ್ದಾರೆ. ಇದು ಅನುಭವದ ಮಾತು. ಈ ಪ್ರಸ್ತುತ ಪಾಠದಲ್ಲಿ ಸಜ್ಜನ ನಡವಳಿಕೆಗಳಿಂದ ಕಳ್ಳರ ಮನಸ್ಸು ಪರಿವರ್ತನೆಗೊಂಡು ಎರಡು ಸನ್ನಿವೇಶಗಳನ್ನು ನೀಡಲಾಗಿದೆ. ನೋಡಿ, ಈ ಪಾಠದಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಸಜ್ಜನರ ನಡವಳಿಕೆ, ಒಳ್ಳೆಯ ಜನರ ಅವರ ನಡವಳಿಕೆಯಿಂದ ಏನಾಗುತ್ತೆ, ಕಳ್ಳರ ಮನಸ್ಸು ಕೂಡ, ತಪ್ಪು ಮಾಡ್ತಕ್ಕಂಥವ್ರು, ಕಳ್ಳತನ ಮಾಡ್ತಕ್ಕಂಥವ್ರ ಮನಸ್ಸು ಕೂಡ ಏನಾಗುತ್ತೆ, ಬದಲಾವಣೆ ಆಗ್ತಾ ಇದೆ. ಎರಡು ಉದಾಹರಣೆಗಳನ್ನು, ಎರಡು ಸನ್ನಿವೇಶಗಳನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಅಂತಹ ಸಜ್ಜನ ನಡವಳಿಕೆಗಳನ್ನು ನಾವು ರೂಢಿಸ್ಕೊಳ್ಬೇಕು. ಹಾಗಾಗಿ ನಾವು ಸಜ್ಜನರ ನಡವಳಿಕೆಗಳನ್ನು, ಒಳ್ಳೆಯ ವರ್ತನೆಗಳನ್ನು, ನಡವಳಿಕೆಗಳನ್ನು ಎಲ್ಲರೂ ಕೂಡ ನಾವು ನಮ್ಮ ಜೀವನದಲ್ಲಿ ದಿನನಿತ್ಯದ ಬದುಕಿನಲ್ಲಿ ನಾವು ರೂಢಿಸ್ಕೊಂಡು ಹೋಗಬೇಕು. ಅಂದಾಗ ಮಾತ್ರ ಸಂತೋಷದಿಂದ ಇರೋದಕ್ಕೆ ಸಾಧ್ಯ. ಬನ್ನಿ, ಹಾಗಾದರೆ ಆ ಸನ್ನಿವೇಶಗಳು ಏನು, ಎರಡು ಕತೆಗಳು ಏನು ಅನ್ನೋದನ್ನು ತಿಳಿಯೋಣ. ಮನಸ್ಸಿಗೆ ಹಿತಕರವಾದ, ಹಿತ ಅಂದರೆ ತೃಪ್ತಿ, ಆನಂದ, ಸಂತೋಷ. ಆನಂದದಾಯಕವಾದ, ಆನಂದ ಅಂದರೆ ಖುಷಿ, ಸಂತೋಷ.
ಮಾತುಗಳು ಕಿವಿಗೆ ಬಿದ್ದರೆ ಎಂತಹ ದುಷ್ಟನಿದ್ದರೂ, ದುಷ್ಟ ಅಂದರೆ ಕೆಟ್ಟ ವ್ಯಕ್ತಿ, ಅವನ ಮನಸ್ಸು ಪರಿವರ್ತನೆಗೊಂಡು, ಪರಿವರ್ತನೆ ಅಂದರೆ ಬದಲಾವಣೆ, ಅವನು ಶಿಷ್ಯನಾಗುತ್ತಾನೆ. ಶಿಷ್ಯನಾಗುತ್ತಾನೆ ಅಂದರೆ ಶರಣಾಗೋದು, ತಲೆಬಾಗೋದು ಅಂತ. ಅಂದರೆ ಇಲ್ಲಿ ನೋಡಿ, ಮನಸ್ಸಿಗೆ ಒಬ್ಬ ವ್ಯಕ್ತಿಯ ಬದಲಾವಣೆಗೆ ಏನೋ ಅವನು ಆ ವ್ಯಕ್ತಿ ಕೇಳಿಸ್ಕೊಳ್ತಕ್ಕಂತಹ ಮಾತುಗಳು ಮುಖ್ಯ ಆಗಿರುತ್ತೆ, ಹೌದಾ? ಒಳ್ಳೆಯ ಮಾತುಗಳು, ಹಿತ ನುಡಿಗಳು, ಪ್ರವಚನ, ಇಂಥವು ಖುಷಿ ಕೊಡುವಂತಹ ಮಾತುಗಳು ಕಿವಿಗೆ ಬಿದ್ದಾಗ ಗೊತ್ತಿಲ್ಲದೇ ಅಲ್ಲಿ ಪರಿವರ್ತನೆ ಉಂಟಾಗುತ್ತೆ. ಅದು ಎಂತಹ ದುಷ್ಟ ವ್ಯಕ್ತಿ ಆದರೂ ಕೂಡ ಆಗಿರಲಿ, ಕೆಟ್ಟ ವ್ಯಕ್ತಿ ಆದರೂ ಕೂಡ ಆಗಿರಲಿ, ಅವನಲ್ಲಿ ಬದಲಾವಣೆ ಬರುತ್ತೆ, ಆತನ ಮನಸ್ಸು ಚೇಂಜ್ ಆಗುತ್ತೆ. ಹೌದಪ್ಪ, ಅವ್ರು ಹೇಳ್ತಾ ಇರೋದು ಸರಿ, ನಾನು ಮಾಡ್ತಾ ಇರೋದು ತಪ್ಪು ಎನ್ನುವಂತಹ ಭಾವನೆ ಬರುತ್ತೆ. ಅದಕ್ಕೋಸ್ಕರ ಪುರಾಣ, ಪ್ರವಚನ, ಶಾಸ್ತ್ರ, ಗ್ರಂಥ ಪಠಣ ಇವುಗಳನ್ನೆಲ್ಲ ಆಲಿಸೋದು, ಓದೋದನ್ನು ಮಾಡಬೇಕು. ನಮ್ಮಲ್ಲಿ ಬದಲಾವಣೆ ಬರುತ್ತೆ. ನಮ್ಗೆ ಗೊತ್ತಿಲ್ಲದೇ ನಾವು ಏನಾಗ್ತಾ ಇದ್ದೀವಿ, ಚೇಂಜ್ ಆಗ್ತೀವಿ. ಉದಾಹರಣೆಗೆ, ನನ್ನ ತಂದೆಯ ತಂದೆಯಾದ ಗಣೇಕಲ್ ಶಿವಯ್ಯ ತಾತನು ಪಿಟೀಲು ವಾದಕ, ಬಯಲಾಟದ ನಿರ್ದೇಶಕನಾಗಿ ರಾಯಚೂರು ಜಿಲ್ಲೆಯಲ್ಲಿಯೇ ಪ್ರಸಿದ್ಧನಾಗಿದ್ದನು. ಈ ಮಾತನ್ನು ಯಾರು ಹೇಳ್ತಾ ಇದ್ದಾರೆ? ಲೇಖಕರಾಗಿರ್ತಕ್ಕಂತಹ GS Basavaraj Shastri ಅವರು ಹೇಳ್ತಾ ಇದ್ದಾರೆ. ನನ್ನ ತಂದೆಯ ತಂದೆ ಅಂದರೆ ಅವರ ಅಜ್ಜ ಅಥವಾ ತಾತ, ಅವರ ಹೆಸರೇನು? ಗಣೇಕಲ್ ಶಿವಯ್ಯ. ಇವರು ಪಿಟೀಲು ವಾದಕ, ಪಿಟೀಲನ್ನು ನುಡಿಸ್ತಾ ಇದ್ರು. ಸಂಗೀತದ ಒಂದು ಸಾಧನ ಪಿಟೀಲು, ಪಿಟೀಲನ್ನು ನುಡಿಸ್ತಾ ಇದ್ರು. ಹಾಗೆ ಬಯಲಾಟದ ನಿರ್ದೇಶಕರಾಗಿ, ಹಾಗೆ ಬಯಲಾಟ, ದೊಡ್ಡಾಟ, ನಾಟಕಗಳು ಎಲ್ಲ ಹಳ್ಳಿಗಳಲ್ಲಿ ಏನು ನಡೀತಾ ಇದ್ವಲ್ಲ, ಜಾತ್ರೆ, ಉತ್ಸವ, ಹಬ್ಬಗಳ ಸಂದರ್ಭದಲ್ಲಿ ಊರಿಂದ ಊರಿಗೆ ಹೋಗಿ ಬಯಲಾಟ ಮಾಡ್ತಾಯಿದ್ರು, ದೊಡ್ಡಾಟ ಮಾಡ್ತಾಯಿದ್ರು, ರಾತ್ರಿ ಎಲ್ಲ ಬೆಳತನ ಎಲ್ಲ ನಡೀತಾ ಇದ್ವಲ್ಲ. ಹೀಗೆ ಆ ಬಯಲಾಟದ ನಿರ್ದೇಶಕರಾಗಿಯೂ ಕೂಡ ಇವರು ರಾಯಚೂರು ಜಿಲ್ಲೆಗೇ ಇವರು ಪ್ರಸಿದ್ಧಿಯನ್ನು ಹೊಂದಿದ್ರು. ಸಂಪೂರ್ಣ ರಾಯಚೂರು ಜಿಲ್ಲೆಯಲ್ಲಿ ಗಣೇಕಲ್ ಶಿವಯ್ಯ ಅಂತಂದರೆ ಎಲ್ಲರಿಗೂ ಗೊತ್ತಿತ್ತು. ಒಂದು ಸಲ ಆಟ ಮುಗಿಸಿಕೊಂಡು ಸಂಭಾವನೆ ಪಡೆದು, ಸಂಭಾವನೆ ಅಂದರೆ ಹಣ, ಊರಿಗೆ ಮರಳುವಾಗ, ಮರಳುವಾಗ ಅಂದರೆ ಹಿಂದಿರುಗುವಾಗ, ವಾಪಸ್ ಬರುವಾಗ ಅಂತ. ದಾರಿಯಲ್ಲಿರುವ ಈಚಲ ಬನ, ಬನ ಅಂತಂದರೆ ಉದ್ಯಾನವನ ಅಥವಾ ತೋಟ, ಈಚಲು ಅಂತಂದ್ರೇನು? ಅದು ಒಂದು ಮರ, ಒಂದು ಜಾತಿಯ ಮರ, ಅದರಿಂದ ನೀರವನ್ನು ತಯಾರು ಮಾಡ್ತಾರೆ. ಈಚಲು ಬನದಲ್ಲಿ 4 ಜನ ಕಳ್ಳರು ಗಂಟು ಬೀಳುತ್ತಾರೆ. ಗಂಟು ಬೀಳೋದು ಅಂತಂದರೆ ಹಿಂಬಾಲಿಸೋದು, ಬೆನ್ನು ಹತ್ತೋದು. ಗಣೇಕಲ್ ಶಿವಯ್ಯ ಅವರು ಪಿಟೀಲು ವಾದಕರಾಗಿದ್ದರು, ಬಯಲಾಟದ ನಿರ್ದೇಶಕರಾಗಿದ್ದರು. ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ನಾಟಕಗಳನ್ನು ಮಾಡ್ತಕ್ಕಂಥದ್ದು, ಆ ಪಿಟೀಲನ್ನು ನುಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಹೀಗೆ ಒಂದು ದಿನ ಆಟ ಮುಗಿಸ್ಕೊಂಡು ರಾತ್ರಿ ಎಲ್ಲ ನಡೀತಾ ಇರುತ್ತೆ. ಮುಗಿದಾಗ ಮಧ್ಯರಾತ್ರಿ ಆಗಿರುತ್ತೆ ಅಥವಾ ಬೆಳಗಿನ ಜಾವ ಆಗಿರುತ್ತೆ, ಕತ್ಲಿ ಇರುತ್ತೆ. ಬಯಲಾಟವನ್ನು ಮುಗಿಸ್ಕೊಂಡು ಆ ಬಯಲಾಟದ ಹಣವನ್ನು ಪಡೆದುಕೊಂಡು, ನಾಟಕವನ್ನು ಮಾಡಿರ್ತಾರಲ್ಲ ಅದಕ್ಕೆ ಸಂಭಾವನೆಯನ್ನು ಹಣವನ್ನು ಪಡೆದುಕೊಂಡು ತಮ್ಮ ಊರಿಗೆ, ತಮ್ಮ ಹಳ್ಳಿಗೆ ವಾಪಸ್ ಬರುವಂಥ ಸಂದರ್ಭದಲ್ಲಿ ದಾರಿಯಲ್ಲಿ, ಹಾದಿಯಲ್ಲಿ ಒಂದು ಈಚಲು ಬನ, ಉದ್ಯಾನವನ, ಒಂದು ತೋಟ, ಅಲ್ಲಿ ಈಚಲು ಗಿಡಗಳು ಹೆಚ್ಚಾಗಿ ಇರುತ್ತೆ. ಅಲ್ಲಿ 4 ಜನ ಕಳ್ಳರು ಹಿಂದೆ ಬೀಳ್ತಾರೆ. ಅಂದರೆ ಇವರನ್ನು ಫಾಲೋ ಮಾಡ್ತಾರೆ, ಗಣೇಕಲ್ ಶಿವಯ್ಯ ಅವರನ್ನು ಫಾಲೋ ಮಾಡ್ತಾರೆ, ಬೆನ್ನು ಹತ್ತಿ ಬರ್ತಾರೆ 4 ಜನ ಕಳ್ಳರು. ಲೇಖಕರ ತಾತನ ಕಾಲದಲ್ಲಿ, ಅಂದರೆ ಅವಾಗೆಲ್ಲ ಲೇಖಕರ ಕಾಲದಲ್ಲಿನೇ ಹೆಚ್ಚು ಬೀದಿ ದೀಪಗಳು ಇರಲಿಲ್ಲ. ಅವರ ತಾತನ ಕಾಲದಲ್ಲಿ ಅಂತಂದರೆ ಇನ್ನೂ ಅಲ್ಲಿ ಲೈಟಿನ ಕಂಬಗಳು, ಬೀದಿ ದೀಪಗಳು ಇರೋದಿಲ್ಲ. ಎಲ್ಲಿ ನೋಡಿದರೂ ಕತ್ತಲು ಆವರಿಸಿರುತ್ತೆ. ಅಂಥ ಸಂದರ್ಭದಲ್ಲಿ 4 ಜನ ಕಳ್ಳರು ಹಿಂದೆ ಬೀಳ್ತಾರೆ. ಆಗ ನನ್ನ ತಾತನು ಹೆದರದೆ, ಧೈರ್ಯದಿಂದ, ಹೆದರದೆ ಅಂದರೆ ಭಯ ಪಡದೆ, ಅಂಜಿಕೊಳ್ಳದೇನೆ, ಧೈರ್ಯದಿಂದ ಕಳ್ಳರನ್ನು ಕುರಿತು, ಅಯ್ಯ ನಿಮಗೆ ಹಣ ಬೇಕು, ಅದು ನನ್ನಲ್ಲಿದೆ, ಅದನ್ನು ನಿಮಗೆ ಕೊಡುತ್ತೇನೆ, ಯಾವ ತಕರಾರು ಇಲ್ಲ. ತಕರಾರು ಅಂದರೆ ಆಕ್ಷೇಪಣೆ. ಆದರೆ ನೀವು ನನ್ನ ಆಸೆಯನ್ನು ಪೂರೈಸಬೇಕು. ಆಗ ಕಳ್ಳರು, ಹೇಳಿ ತಾತ, ಖಂಡಿತವಾಗಿ ನಿಮ್ಮ ಆಸೆಯನ್ನು ಪೂರೈಸುತ್ತೇವೆ, ಅದೇನು ಹೇಳಿ ಎನ್ನಲು. ನೋಡಿ, ಗಣೇಕಲ್ ಶಿವಯ್ಯ ಅವರಿಗೆ 4 ಜನ ಕಳ್ಳರು ಹಿಂದೆ ಗಂಟು ಬೀಳ್ತಾರೆ, ಬೆನ್ನು ಹತ್ತಾರೆ. ಅವರಲ್ಲಿ ಹಣ ಇರೋದ್ರಿಂದ ಅದನ್ನು ತಿಳಿದುಕೊಂಡು ಒಟ್ಟು ಏನಾದರೂ ಇರಲಿ ಅದನ್ನು ದೋಚ್ಕೊಂಡು ಹೋಗಬೇಕು ಅಂದ್ಕೊಂಡು ಹಿಂದೆ ಗಂಟು ಬೀಳ್ತಾರೆ. ಆಗ ಅವರು ಹೆದರೋದಿಲ್ಲ, ತಾತ ಹೆದರೋದಿಲ್ಲ, ಬದಲಾಗಿ ಕಳ್ಳರನ್ನು ಎದುರಿಸ್ತಾರೆ, ಧೈರ್ಯದಿಂದ ಫೇಸ್ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ಅಷ್ಟೊಂದು ಸ್ಟ್ರಾಂಗ್ ಆಗಿದ್ದರು, ಅಷ್ಟೊಂದು ಗಟ್ಟಿಯಾಗಿದ್ದರು, ಅಲ್ಲಿ ಭಯ ಅನ್ನೋದೇ ಇರ್ತಾ ಇರಲಿಲ್ಲ. ಎಂತಹ ಸಂದರ್ಭನೇ ಬರಲಿ ಅದನ್ನು ಎದುರಿಸಿ ಮೆಟ್ಟಿ ನಿಲ್ತಾ ಇದ್ದರು. ಕಳ್ಳರನ್ನು ಕುರಿತು ಏನು ಹೇಳ್ತಾ ಇದ್ದಾರೆ ಇಲ್ಲಿ ತಾತ ಅವರು? ನಿಮ್ಗೇನು ಬೇಕು? ನಿಮಗೆ ಹಣ ಬೇಕು, ಹೌದಾ? ಅದು ನನ್ನ ಹತ್ರ ಐತಿ, ಆಯಿತು ಸರಿ, ನಾನು ನಿಮಗೆ ಕೊಡ್ತೀನಿ. ನಂದು ಹಣ ಕೊಡೋದಕ್ಕೆ ಯಾವ ಆಕ್ಷೇಪಣೆ, ಏನು ತಕರಾರು ಇಲ್ಲ. ಆದರೆ ನೀವು ಒಂದು ಕೆಲಸ ಮಾಡಬೇಕು, ನಂದೊಂದು ಆಸೆ ಐತಿ, ಆ ಆಸೆನ, ಒಂದು ಬಯಕೆನ ನೀವು ಪೂರೈಸಬೇಕು ಅಂತ ಹೇಳ್ತಾರೆ. ಅವ್ರಿಗೆ ವಿಚಿತ್ರ ಅನಿಸ್ಬಿಡುತ್ತಾ. ಈ ರೀತಿಯಾಗಿ ಕೋರಿಕೆಯನ್ನು ಯಾರೂ ಹೇಳೋದಿಲ್ಲ, ಹೌದಾ? ಕಳ್ಳರ ನೋಡಿ ಹೆದರ್ಕೊಂಡು ಓಡಿ ಹೋಗ್ತಾರಾ, ಇಲ್ಲ ಪ್ರಾಣ ಭಯದಿಂದ ತಮ್ಮಲ್ಲಿರ್ತಕ್ಕಂಥ ಒಡವೆ ಹಣಗಳನ್ನೆಲ್ಲ ಕಳ್ಳರಿಗೆ ಕೊಟ್ಟು ಶರಣಾಗ್ಬಿಡ್ತಾರೆ. ಆದರೆ ಇವರು ಒಬ್ಬ ವಿಶೇಷ ವ್ಯಕ್ತಿ, ನಂದೊಂದು ಆಸೆ ಐತಿ, ಪೂರೈಸಿ, ನಾನು ನಿಮಗೆ ನನ್ನಲ್ಲಿರ್ತಕ್ಕಂಥ ಹಣ ಎಲ್ಲವನ್ನೂ ನಿಮಗೆ ಕೊಟ್ಬಿಡ್ತೀನಿ. ಆಗ ಕಳ್ಳರು ಓಕೆ ಸರಿ ಅಂತ ಹೇಳ್ತಾರೆ. ಅದೇನು ಹೇಳ್ರಿ, ಖಂಡಿತವಾಗಿ ನಾವು ನಿಮ್ಮ ಆಸೆ ಏನೈತಿ ಅದನ್ನು ಪೂರೈಸ್ತೀವಿ, ಅದನ್ನು ನಾವು ನೆರವೇರಿಸ್ತೀವಿ ಎಂದು ಹೇಳ್ತಾರೆ ಕಳ್ಳರು. ಆಗ ತಾತನು, ಅದೇನು ಕಷ್ಟದಾಯಕವಲ್ಲ, ಕಿವಿಗಳಿಗೆ ಸುಖಕರವಾದದು. ನಾನು ಹೇಳ್ತಕ್ಕಂಥ ಒಂದು ಕೆಲಸ ಐತೆ ಅಂದರೆ ಏನೋ ದೊಡ್ಡ ಕೆಲಸನೋ, ಏನೋ ಭಾರ ಎತ್ತುವಂಥ ಕೆಲಸನೋ ಅಥವಾ ಸಾಹಸದ ಕೆಲಸನೋ ಇರ್ಬೋದು ಅಂತ ಅಲ್ಲ. ಅದೇನು ಕಷ್ಟ ಏನಿಲ್ಲ, ಅತ್ಯಂತ ಸುಲಭದಾಯಕವಾಗೈತಿ, ಅತ್ಯಂತ ಸರಳ ಐತಿ. ಮತ್ತು ನಿಮ್ಮ ಕಿವಿಗೆ ಏನೋ ಸಂತೋಷವನ್ನು ಕೊಡುತ್ತಾ, ಸುಖ ತೃಪ್ತಿಯನ್ನು ಕೊಡುತ್ತಾ ಅಂತಹ ಕೆಲಸ ಅದು ಅಂತ ತಾತ ಹೇಳ್ತಾರೆ. ಅದು ಏನು ಅಂತಂದರೆ, ನೀವು ನಿಶ್ಚಿಂತೆಯಿಂದ ಕುಳಿತು ಅರ್ಧ ತಾಸು, ನಿಶ್ಚಿಂತೆ ಅಂದರೆ ಯಾವ ಚಿಂತೆ ಇಲ್ಲದೆ, ಯಾವ ಯೋಚನೆ ಇಲ್ಲದೇ ಸಮಾಧಾನವಾಗಿ ನೀವು ಕೂತ್ಕೊಂಡು ದೇಹ ಅಷ್ಟೇ ಇಲ್ಲಿದ್ದು ಮನಸ್ಸು ಎಲ್ಲೋ ಏನೋ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದಲ್ಲ, ಯಾವುದೇ ಚಿಂತೆ ಇಲ್ಲದೇ ನಿಶ್ಚಿಂತವಾಗಿ ಕೂತ್ಕೋಬೇಕು. ಅರ್ಧ ತಾಸು, ಅರ್ಧ ತಾಸು ಅಂದರೆ ಅರ್ಧ ಗಂಟೆ ನನ್ನ ಸಂಗೀತವನ್ನು ಕೇಳಬೇಕು. ಆಗಲಿ ತಾತ, ಖಂಡಿತವಾಗಿಯೂ ಕೇಳುತ್ತೇವೆ. ಅದರಿಂದ ನಾವೇನು ಕಳೆದುಕೊಳ್ಳುವುದು ಇಲ್ಲವಲ್ಲ ಎಂದು ಮರದ ಕೆಳಗೆ ಕುಳಿತುಕೊಳ್ಳುತ್ತಾರೆ. ತಾತ ಹೇಳ್ತಾರೆ, ಅದೇನೋ ಕಷ್ಟ ಏನಿಲ್ಲ, ನೀವು ಮಾಡಬೇಕಾಗಿರೋದು ಇಷ್ಟೇ. ನಿಶ್ಚಿಂತೆಯಿಂದ ಯಾವ ಯೋಚನೆ ಇಲ್ಲದೇ ನೀವು ಅರ್ಧ ಗಂಟೆ, ಹೆಚ್ಚು ಬೇಡ, ಒಂದು ಸ್ವಲ್ಪ ಹೊತ್ತು ಅರ್ಧ ಗಂಟೆ ಕುತ್ಕೊಂಡು ಈ ಮರದ ಕೆಳಗಡೆ ಕುತ್ಕೊಂಡು ನನ್ನ ಸಂಗೀತವನ್ನು ಕೇಳಬೇಕು ಅಂತ ಹೇಳ್ತಾರೆ. ಆಗಲಿ ತಾತ, ಖಂಡಿತವಾಗಿಯೂ ಕೇಳ್ತೀವಿ. ಆಯಿತು ಸರಿ ತಾತ, ಏನು ಅರ್ಧ ತಾಸಲ್ಲ ಕೂತ್ಕೊಂಡು ಕೇಳೋದು, ಆಯಿತು ಸರಿ ಕೇಳ್ತೀವಿ ಅಂತ ಕಳ್ಳರು ಹೇಳ್ತಾರೆ. ಅದರಿಂದ ನಾವೇನು ಕಳೆದುಕೊಳ್ಳುವುದು ಇಲ್ಲವಲ್ಲ, ಅದರಿಂದ ಏನು ಲಾಸ್ ಏನಿಲ್ಲ ನಮಗೆ. ಅದರಿಂದ ಹಾನಿ ಇದೆನಾ, ತೊಂದರೆ ಇದೆನಾ, ದುಡ್ಡು ಕೊಡಬೇಕಾ, ಸುಮ್ಮನೆ ಕೂತ್ಕೊಂಡು ಕೇಳಬೇಕಲ್ಲ, ನಮ್ಗೆ ಅದರಿಂದ ಏನು ಕಳೆದುಕೊಳ್ಳೋದಿಲ್ಲ ನಾವು. ಆಯಿತು ಸರಿ ಅಂದ್ಕೊಂಡು ಎಂದು ಮರದ ಕೆಳಗೆ ಕುಳಿತುಕೊಳ್ಳುತ್ತಾರೆ. ಅಲ್ಲೆಲ್ಲ ಮರಗಳಿರುತ್ತಲ್ಲ, ಆ ಮರದ ಕೆಳಗಡೆ ಕಳ್ಳರು ಕೂತ್ಕೊಳ್ತಾರೆ. ಮುಂದೆ ಹಳ್ಳದ ನೀರು ಜುಳು ಜುಳು ಎಂದು ನಿಧಾನಕ್ಕೆ ಹರಿಯುತ್ತಲೇ ಇದೆ. ಮುಂದೆ ಹಳ್ಳ ಇರುತ್ತೆ, ಆ ಹಳ್ಳದಲ್ಲಿ ನೀರು ಹರಿತಾನೇ ಇರುತ್ತೆ. ನೀರಿನ ಜುಳು ಜುಳು ಎನ್ನುವಂಥ ಶಬ್ದ ಕೇಳ್ತಾ ಇರುತ್ತೆ. ಜುಳು ಜುಳು ಎನ್ನುವಂಥದ್ದೇನಿದು ಅನುಕರಣಾವ್ಯಯ ಪದ. ನಿಧಾನಕ್ಕೆ ಹರಿತಾ ಇರುತ್ತೆ. ಅದು ರಾತ್ರಿ ಸಮಯ ನಿಶ್ಶಬ್ದವಾಗಿರುತ್ತೆ. ನೀರಿನ ಹರಿವಿನ ಶಬ್ದ ಅತ್ಯಂತ ಮಧುರವಾಗಿ ಕೇಳಿಸ್ತಾ ಇರುತ್ತೆ. ತಾತನು ಪಿಟೀಲು ಬಾರಿಸುತ್ತಾ ಮಧುರವಾದ ಕಂಠದಿಂದ ಹಾಡತೊಡಗಿದನು. ಆ ನೀರಿನ ಜುಳು ಜುಳು ನಾದ ಒಂದು, ಹಾಗೆಯೇ ತಾತ ಪಿಟೀಲು, ಹಾರ್ಮೋನಿಯಂ ಪಿಟೀಲನ್ನು ಬಾರಿಸ್ತಾ ತನ್ನ ಮಧುರವಾದ ಕಂಠದಿಂದ, ಅವರು ಸಂಗೀತಗಾರರಾಗಿರುತ್ತಾರೆ, ನಾಟಕಕಾರರು, ನಿರ್ದೇಶನಕಾರರು, ಕಲಾವಿದರಾಗಿರೋದ್ರಿಂದ ಅವರು ಒಳ್ಳೆಯ ಕಂಠವನ್ನು ಹೊಂದಿರ್ತಾರೆ. ಹಾಗಾಗಿ ಪಿಟೀಲನ್ನು ಬಾರಿಸ್ತಾ ಮಧುರವಾದಂಥ ಕಂಠದಿಂದ ಹಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ ತಾತ ಅವರು. ಬೈಜು ಹಾಡಿದಾಗ ಹಾರವನ್ನು ಹಾಕಿಸಿಕೊಂಡು ಹೋದ ಜಿಂಕೆಯು ಮರಳಿ ಬಂದು ಅವನ ಹಾಡು ಕೇಳುತ್ತಾ ಮೈ ಮರೆತು ನಿಂತಂತೆ. ಆ ಕಳ್ಳರು ತಾತನ ಹಾಡಿಗೆ ಮೈ ಮರೆತರು.
ನೋಡಿ, ಈ ಕಳ್ಳರು ಯಾವ ರೀತಿಯಾಗಿ ಮೈ ಮರೆತು ನಿಂತರು ಅನ್ನೋದನ್ನು ಇಲ್ಲಿ ಹೋಲಿಕೆ ಮಾಡಿ ಹೇಳ್ತಾ ಇದ್ದಾರೆ. ಬೈಜು ಅಂತಂದರೆ ಒಬ್ಬ ಸಂಗೀತಗಾರ, 16ನೇ ಶತಮಾನದ ಸಂಗೀತಗಾರ, ಗ್ವಾಲಿಯರ್ನ ಸಂಗೀತಗಾರ. ಟಿಪ್ಪಣಿಯಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಬೈಜುವಿನ ಪೂರ್ಣ ಹೆಸರು ಬೈಜು ಬಾವ್ರಾ. ತಾನ್ಸೇನ್ ಸಂಗೀತಗಾರ, ತಾನ್ಸೇನ್ ಭಾರತದಲ್ಲಿ ಸಂಗೀತಗಾರ, ತಾನ್ಸೇನನ ಸಮಕಾಲೀನ ಸಂಗೀತ ವಿದ್ವಾಂಸ ಆಗಿರ್ತಾರೆ. ಬೈಜು ಕೂಡ ಸ್ವಾಮಿ ಹರಿದಾಸರ ಶಿಷ್ಯರಾಗಿದ್ದರು. ಒಂದ್ಸರಿ ಬೈಜು ಮತ್ತು ತಾನ್ಸೇನನ್ಗೆ ಸಂಗೀತ ಸ್ಪರ್ಧೆ ನಡೆಯುತ್ತೆ. ಇದು ಒಂದು ಕತೆ ನಡೆದಿತ್ತು ಅನ್ನೋದು ಒಂದು ಕತೆ. ಈ ಸ್ಪರ್ಧೆಯಲ್ಲಿ ಅರಮನೆಯಿಂದ ದೂರ ಕಳಿಸಿದ ಜಿಂಕೆಯನ್ನು ಬೈಜು ತನ್ನ ಗಾಯನದ ಮೂಲಕ ಆಕರ್ಷಿಸಿ ಹಿಂತಿರುಗುವಂತೆ ಮಾಡಿದನು. ಅಂದರೆ ಇಲ್ಲಿ ಅರಮನೆಯಿಂದ ಜಿಂಕೆಯನ್ನು, ಆ ಜಿಂಕೆ ಏನು ಅರಮನೆಯಲ್ಲಿ ಇರುತ್ತೋ ಏನೋ, ಒಂದು ಜಿಂಕೆ ಅರಮನೆಯಿಂದ ಹೋಗಿರುತ್ತೆ, ಅರಮನೆಯಿಂದ ಕಳಿಸಿರ್ತಾರೆ. ಅಲ್ಲಿ ಸಂಗೀತಗಾರನಾಗಿರ್ತಕ್ಕಂತಹ ಬೈಜು ತನ್ನ ಹಾಡಿನ ಮೂಲಕ, ಸಂಗೀತದ ಮೂಲಕ ಹೋಗಿರ್ತಕ್ಕಂಥ ಅರಮನೆಯಿಂದ ಹೋಗಿರುವಂತಹ ಜಿಂಕೆಯನ್ನು ಮತ್ತೆ ವಾಪಸ್ ಅರಮನೆಗೆ ಕರೆಸ್ತಾನೆ. ಅಂದರೆ ಸಂಗೀತಕ್ಕೆ ಅಷ್ಟೊಂದು ಶಕ್ತಿ ಇದೆ. ನೋಡಿ ಇಲ್ಲಿ, ಬೈಜು ಹಾಡಿದಾಗ ಹಾರವನ್ನು ಹಾಕಿಸಿಕೊಂಡು ಹೋದ ಜಿಂಕೆಯು ಮರಳಿ ಬಂದು. ಅಂದರೆ ಬೈಜು ಹಾಡಿದಾಗ ಅಲ್ಲಿ ಒಂದು ಜಿಂಕೆನ ಕಾಡಿಗೆ ಕಳಿಸಿರ್ತಾರೆ. ಅಂದರೆ ಇಲ್ಲಿ ಒಂದು ಬೈಜುವಿನ ಹಾಡಿನ ಶಕ್ತಿ ಎಷ್ಟಿದೆ ಅನ್ನೋದನ್ನು ನೋಡೋದು. ಹಾರವನ್ನು ಹಾಕಿಸ್ಕೊಂಡಿರ್ತಕ್ಕಂಥ ಹೋಗಿರುತ್ತೆ ಜಿಂಕೆ, ಅದನ್ನು ಮರಳಿ ಕಳಿಸ್ಬಿಟ್ಟಿರ್ತಾರೆ. ಆಗ ಆ ಬೈಜುವಿನ ಹಾಡನ್ನು ಕೇಳಿ ಆ ಜಿಂಕೆ ಮತ್ತೆ ವಾಪಸ್ ಬರುತ್ತೆ. ವಾಪಸ್ ಬಂದು ಆ ಬೈಜುವಿನ ಹಾಡನ್ನು ಕೇಳ್ತಾ, ಆ ಸಂಗೀತಗಾರನ ಹಾಡನ್ನು ಕೇಳ್ತಾ ಮೈ ಮರೆತು ನಿಂತು ಬಿಡುತ್ತೆ. ಹಾಗೆ ಅದೇ ರೀತಿಯಾಗಿ ಮೈ ಮರೆತು ನಿಂತಹ ಜಿಂಕೆಯಂತೆಯೇ ಆ ಕಳ್ಳರು ಕೂಡ ತಾತನ ಹಾಡಿಗೆ ಮೈ ಮರೆತು ಬಿಡ್ತಾರೆ, ತಮ್ಮನ್ನು ತಾವು ಮರೆತು ಬಿಡ್ತಾರೆ. ಮೈ ಮರೆಯೋದು ಅಂದರೆ ಬೇರೆ ಏನು ಯೋಚನೆ ಇಲ್ಲ, ತಮ್ಮನ್ನು ತಾವೇ ಮರೆತು ಸಂಪೂರ್ಣವಾಗಿ ಸಂಗೀತದಲ್ಲಿ, ಸಂಗೀತ ಲೋಕದಲ್ಲಿ ಲೀನ ಆಗ್ಬಿಡ್ತಾರೆ. ಆ ಕಳ್ಳರು ತಾತನ ಹಾಡಿಗೆ ಮೈ ಮರೆತು ಕಣ್ಣು ಮುಚ್ಚಿಕೊಂಡು ತಲೆ ತೂಗುತ್ತಾ ಕುಳಿತುಕೊಂಡರು. ಅರ್ಧ ತಾಸೇನೋ ಒಂದು ತಾಸು ಆದರೂ ಅವರಿಗೆ ಎಚ್ಚರವಾಗಲೇ ಇಲ್ಲ. ಕೊನೆಗೆ ಎಚ್ಚೆತ್ತ ಕಳ್ಳರು ತಮ್ಮಲ್ಲಿರುವ ಹಣವನ್ನು ತೆಗೆದು ತಾತನ ಮುಂದೆ ಇಟ್ಟು ತಾತನ ಪಾದಕ್ಕೆ ಎರಗಿ, ಎರಗಿ ಅಂದರೆ ನಮಸ್ಕರಿಸೋದು, ಬಾಗೋದು. ತಾತ, ನಿಮ್ಮ ಹಣವು ನಮಗೆ ಬೇಡ, ನಿಮ್ಮ ಆಶೀರ್ವಾದವಷ್ಟೇ ಸಾಕು. ನೋಡಿ, ಆ ಕಳ್ಳರಿಗೆ ಅರ್ಧ ತಾಸು ಕೂತ್ಕೊಂಡು ಕೇಳ್ರಪ್ಪ ನನ್ನ ಸಂಗೀತನ ಅಂತ ತಾತ ಹೇಳ್ತಾರೆ. ಆದರೆ ಇವರು ಕೂತ್ಕೊಂಡು ಅದರಲ್ಲೇ ಸಂಪೂರ್ಣವಾಗಿ ಲೀನ ಆಗಿಬಿಟ್ಟು ಮೈ ಮರೆತು ಕಣ್ಣು ಮುಚ್ಕೊಂಡು ಕೂತ್ಕೊಳ್ತಾರೆ. ಆ ಹಾಡಿಗೆ ತಕ್ಕಂತೆ ತಲೆ ದೂಕ್ತಾನೇ ಇರ್ತಾರೆ. ಹೌದಾ? ಅರ್ಧ ತಾಸಾದ್ರೇನು, ಒಂದು ತಾಸಾದರೂ ಕೂಡ ಅವರು ಕಣ್ಣು ಬಿಡೋದೇ ಇಲ್ಲ, ಎಚ್ಚರ ಅವರಿಗೆ ಆಗೋದೇ ಇಲ್ಲ. ಕೊನೆಗೆ ಕಳ್ಳರು ಎಚ್ಚೆತ್ಕೊಳ್ತಾರೆ, ಎದ್ದೇಳ್ತಾರೆ, ಎಚ್ಚರ ಆಗುತ್ತೆ. ತಮ್ಮಲ್ಲಿರ್ತಕ್ಕಂಥ ಹಣವನ್ನೆಲ್ಲ ಏನು ಮಾಡ್ತಾರೆ? ತಾತನ ಮುಂದೆ ಇಡ್ತಾರೆ. ತಾವು ಕದ್ಕೊಂಡು ಬಂದಿರ್ತಾರಲ್ಲ, ಬೇರೆಯವ್ರ ಕಡೆಯಿಂದ ಕದ್ದಿರುವಂಥ ಹಣವನ್ನು, ಕಿತ್ಕೊಂಡಿರ್ತಕ್ಕಂಥ ಹಣವನ್ನು, ದೋಚಿಕೊಂಡಿರ್ತಕ್ಕಂಥ ಹಣವನ್ನು ಎಲ್ಲ ತಾತನ ಮುಂದೆ ಇಡ್ತಾರೆ. ತಾತನ ಕಾಲಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡ್ತಾರೆ. ಏನು ಹೇಳ್ತಾರೆ? ತಾತ, ನಿಮ್ಮ ಹಣ ನಮಗೆ ಬೇಡ, ನೀವು ಸಂಗೀತ ಕೇಳ್ರಪ್ಪ, ನಾನೇ ನನ್ನಲ್ಲಿರ್ತಕ್ಕಂಥ ಹಣನ ಎಲ್ಲ ಕೊಡ್ತೀನಿ ಅಂತ ತಾತ ಹೇಳಿರ್ತಾರೆ. ಹೌದಾ? ಈಗ ಕಳ್ಳರು ಏನು ಹೇಳ್ತಾ ಇದ್ದಾರೆ? ತಮ್ಮಲ್ಲಿರ್ತಕ್ಕಂಥ ಹಣನ ಎಲ್ಲ ತಾತ ಕೊಡ್ತಿದ್ದಾರೆ. ಉಲ್ಟಾ ಆಗ್ತಾ ಇದೆ ನೋಡಿ. ತಾತ, ನಿಮ್ಮ ಹಣ ಬೇಡ, ನೀವು ನಮಗೆ ಆಶೀರ್ವಾದ ಮಾಡಿ, ನೀವು ನಮಗೆ ಒಳ್ಳೇದು ಆಗಲಿ ಅಂತ ಆಶೀರ್ವಾದವನ್ನು ಮಾಡಿ, ಸಾಕು ನಮಗೆ ಅಂತ ಕಳ್ಳರು ಹೇಳ್ತಾ ಇದ್ದಾರೆ. ಎಂದು ಹೊರಡತೊಡಗಿದರು ಎಂದು ಹೇಳಿ ಹಣವನ್ನು ತಾತನ ಮುಂದೆ ಇಟ್ಟು ಹೋಗ್ತಾರೆ. ಆಗ ತಾತನು ಅವರನ್ನು ತಡೆದು, ಅಯ್ಯ ದಯಾಳುಗಳೇ, ದಯಾಳುಗಳೇ ಅಂದರೆ ದಯೆ, ಕರುಣೆಯನ್ನು ಹೊಂದಿರುವಂಥವರು, ನಿಮ್ಮ ಹಣವು ನನಗೆ ಬೇಕಿಲ್ಲ, ನಿಮ್ಮ ಹಣದ ಜೊತೆ ನನ್ನ ಹಣವನ್ನೂ ಕೊಡುತ್ತೇನೆ, ಆದ್ದರಿಂದ ನಾಲ್ವರು ಒಟ್ಟುಗೂಡಿ. ನೋಡಿ, ಹಣ ಇಟ್ಟು ಹೋಗುವಂಥ ಕಳ್ಳರನ್ನು ತಾತ ತಡೆದು ಏನು ಹೇಳ್ತಾ ಇದ್ದಾರೆ? ದಯಾಳುಗಳು ನೀವು, ನೀವು ದಯಾಶೀಲರಾಗಿದ್ದೀರಿ, ದಾನವಂತರು, ನಿಮ್ಮಲ್ಲಿ ಕರುಣೆ ಇದೆ, ದಯೆ ಇದೆ, ಅದಕ್ಕೋಸ್ಕರ ನೀವು ಹಣವನ್ನು ಇಟ್ಟು ಇಲ್ಲಿ ಹೋಗ್ತಾ ಇದ್ದೀರಾ. ಆದರೆ ನಿಮ್ಮ ಹಣ ನನಗೆ ಬೇಕಾಗಿಲ್ಲ, ನಿಮ್ಮ ಹಣ ನೀವೇ ಇಟ್ಕೊಳ್ಳಿ, ಅದರ ಜೊತೆಗೆ ನನ್ನಲ್ಲಿರ್ತಕ್ಕಂಥ ಹಣವನ್ನು ಕೂಡ ನಿಮಗೆ ಕೊಡ್ತೀನಿ. ಇದರಿಂದ ನಾಲ್ಕು ಜನ ಏನಿದ್ದೀರಲ್ಲ, ಅದರಿಂದ ನಾಲ್ವರೂ ಒಟ್ಟುಗೂಡಿ ವ್ಯಾಪಾರ ಮಾಡುತ್ತಾ ಜೀವನ ನಡೆಸಿ. ಇನ್ನು ಮುಂದೆ ಈ ಕೆಟ್ಟ ಕಳ್ಳತನವನ್ನು ಮಾಡಬೇಡಿ, ಸತ್ಯವಂತರಾಗಿ ಬದುಕಿ ಎಂದು ಹೇಳಿ ಅವರು ಕೊಟ್ಟ ಹಣದೊಂದಿಗೆ ತಮ್ಮ ಹಣವನ್ನೂ ಕೊಟ್ಟು ಆಶೀರ್ವದಿಸಿ ಕಳಿಸುತ್ತಾರೆ. ನೋಡಿ, ತಾತ ಅವ್ರ ಹಣನೂ ವಾಪಸ್ ಕೊಡ್ತಾರೆ, ಅದರ ಜೊತೆಗೆ ತಮ್ಮ ಹಣನೂ ಕೊಡ್ತಾರೆ. ಕೊಟ್ಟು ಏನು ಹೇಳ್ತಾ ಇದ್ದಾರೆ, ಏನು ಆಶೀರ್ವಾದ ಮಾಡ್ತಾ ಇದ್ದಾರೆ, ಹಿತವಚನವನ್ನು ಹೇಳ್ತಾ ಇದ್ದಾರೆ ಅಂದರೆ, ನನ್ನ ಹಣನೂ ನೀವೇ ಇಟ್ಕೊಳ್ಳಿ, ನಿಮ್ಮ ಹಣನೂ ನೀವೇ ಇಟ್ಕೊಳ್ಳಿ, ನಾಲ್ಕು ಜನ ಏನಿದ್ದೀರಲ್ಲ ಎಲ್ಲರೂ ಸೇರಿಕೊಂಡು ಒಟ್ಟುಗೂಡಿ ಒಂದು ವ್ಯಾಪಾರವನ್ನು ಮಾಡಿ, ಒಳ್ಳೆಯ ಒಂದು ಕೆಲಸವನ್ನು ಮಾಡಿ, ಅದರಿಂದ ಬಂದಿರುವಂತಹ ಹಣದಿಂದ ಜೀವನ ನಡೆಸಿ, ಒಳ್ಳೆಯ ಮಾರ್ಗದಲ್ಲಿ ನಡೀರಿ. ಇನ್ನು ಮುಂದೆ ಈ ಕೆಟ್ಟ ದಾರಿಯನ್ನು ಬಿಟ್ಬಿಡಿ, ಕಳ್ಳತನವನ್ನು ಮಾಡಬೇಡಿ, ಯಾವಾಗಲೂ ಸತ್ಯವಂತರಾಗಿ ಸತ್ಯದ ದಾರಿಯಲ್ಲಿ ನಡೀರಿ, ಜೀವನ ಮಾಡಿ ಅಂತ ಹೇಳ್ತಾರೆ. ಅವರು ತಮ್ಮ ಹಣವನ್ನು ಕೊಟ್ಟು, ಅವ್ರ ಹಣವನ್ನು ಕೊಟ್ಟು ಆಶೀರ್ವಾದ ಮಾಡಿ ಕಳ್ಳರಿಗೆ ಕಳಿಸ್ಕೊಡ್ತಾರೆ. ಅಂದಿನಿಂದ ಅವರು ವ್ಯಾಪಾರ ಮಾಡಿಕೊಂಡು ಸುಖ ಜೀವನವನ್ನು ನಡೆಸುತ್ತಾರೆ. ಹೀಗೆ ನನ್ನ ತಾತನು ಸಂಗೀತದ ಮೂಲಕ ಕಳ್ಳರ ಮನವನ್ನು ಪರಿವರ್ತನೆಗೊಳಿಸಿ ಅವರನ್ನು ಸನ್ಮಾರ್ಗಕ್ಕೆ ತರುತ್ತಾನೆ. ಸನ್ಮಾರ್ಗ ಅಂದರೆ, ಸನ್ ಅಂತಂದ್ರೆ ಏನು? ಒಳ್ಳೆಯ, ಮಾರ್ಗ ಅಂದರೆ ದಾರಿ, ಒಳ್ಳೆಯ ದಾರಿಗೆ ತರ್ತಾರೆ. ನೋಡಿ, ಹೀಗೆ ಲೇಖಕರಾಗಿರ್ತಕ್ಕಂಥ ಬಸವರಾಜ ಶಾಸ್ತ್ರಿಯವರ ತಾತ ಗಣೇಕಲ್ ಶಿವಯ್ಯ ಅವರು ತಮ್ಮ ಸಂಗೀತದ ಮೂಲಕ ಆ ಕಳ್ಳರ ಮನಸ್ಸನ್ನೇ ಬದಲಾವಣೆ ಮಾಡ್ತಾರೆ, ಅವರ ಯೋಚನೆಯನ್ನೇ ಬದಲಾಯಿಸ್ತಾರೆ, ಅವರ ಕೆಟ್ಟ ದಾರಿಯನ್ನು ಬಿಡಿಸಿ ಒಳ್ಳೆಯ ದಾರಿಯಲ್ಲಿ ಹೋಗುವಂತೆ ಮಾಡ್ತಾರೆ. ನೋಡಿ, ಹೀಗೆ ಅವರ ಮನಸ್ಸೇನಾಗಿದೆ ಇಲ್ಲಿ ಬದಲಾವಣೆ ಆಗುತ್ತೆ. ಅವರು ಒಳ್ಳೆ ಮಾರ್ಗದಲ್ಲಿ ನಡೆದು ಕಳ್ಳತನವನ್ನು ಬಿಟ್ಟು ವ್ಯಾಪಾರ, ಒಳ್ಳೆ ಕೆಲಸ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾರೆ. ನೋಡಿ, ಹೀಗೆ ಯಾವುದೋ ಒಂದು ಸಂದರ್ಭಕ್ಕೆ ಸಿಲುಕಿ ಅವರು ಕಳ್ಳರಾಗಿರ್ತಾರೆ. ಮತ್ತೊಂದು ಸಂದರ್ಭದಲ್ಲಿ ಅವರು ಏನಾಗ್ತಾರೆ, ಬದಲಾಗಿ ಆ ಕಳ್ಳತನವನ್ನು ಬಿಡ್ತಾರೆ. ಹೀಗೆ ಹಿತ ನುಡಿಗಳನ್ನು, ಹಿತ ವಚನಗಳನ್ನು, ಹಿರಿಯರ ಮಾತುಗಳನ್ನು ನಾವು ಕೇಳಬೇಕು. ಅಂದಾಗ ಅದರಿಂದ ನಮ್ಮಲ್ಲಿ ಬದಲಾವಣೆ ಆಗುತ್ತೆ, ಪರಿವರ್ತನೆ ಆಗುತ್ತೆ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಇಲ್ಲಿರ್ತಕ್ಕಂತಹ ನೀತಿ ಮೌಲ್ಯವನ್ನು ನೀವು ಅಳವಡಿಸ್ಕೊಂಡು ಒಳ್ಳೆ ಮಾರ್ಗದಲ್ಲಿ ನಡೀರಿ. ಇದು ಒಂದು ಕತೆ. ಇನ್ನೊಂದು ಕತೆ ಇದೆ, ಅದನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಇದರಲ್ಲೇ ಮಾಡಿಬಿಟ್ರೆ ಮತ್ತೆ ಲಾಂಗ್ ಆಗಿಬಿಡುತ್ತೆ. ಯಾಕಂದರೆ ಈಗಿನ ವಿದ್ಯಾರ್ಥಿಗಳಿಗೆ ನೋಡೋದಕ್ಕೆ ಪೇಷನ್ಸೇ ಇರೋದಿಲ್ಲ, ತಾಳ್ಮೆನೇ ಇರೋದಿಲ್ಲ. ಹಾಗಾಗಿ ಇನ್ನೊಂದು ವಿಡಿಯೋದಲ್ಲಿ ನೀವು ಮುಂದಿನ ಪಾಠವನ್ನು ಕಂಟಿನ್ಯೂ ಮಾಡಿ.